ಎಲೆಕ್ಷನಲ್ಲಿ ರಿಗ್ಗಿಂಗ್ ಮಾಡಿದ್ವಿ ಅಂತಲ್ಲ ಅವನು ಹೇಳ್ದಾನೆ ಲಕ್ಷ್ಮಣ, ನಾನು ನಿಂತಿದ್ದಾಗ 750ರಲ್ಲಿ 152 ಕಾಂಗ್ರೆಸ್ ಮನೆಗಳಿದೆ, ಅದು ನನಗೆ ಬಿದ್ದಿದ್ದು 15 ಓಟು ಅಂತ. ಇವನಿಗೆ 15 ಓಟ್ ಹಾಕಿದ್ದೆ ಕಾಂಗ್ರೆಸ್ನವ್ರು ದೂರ ಅಂತ, ಕಾಂಗ್ರೆಸ್ನವ್ರಿಗೆ ಹೋಗ್ತೀವಿ ಇವ್ನಿಗೆ ಎಷ್ಟು ಓಟ್ ಹಾಕಬೇಕು ಅಂತ. ಇವ್ನು ಬೇರೆ ಯಾರಾದ್ರೂ ಆಗಿದ್ರೆ ಪಾಪ ಹಾಕಿರೋರು ನಾ ಕಾಂಗ್ರೆಸ್ನವ್ರು, ಇವನ ಮೇಲೆ ಕಾಂಗ್ರೆಸ್ನವ್ರಿಗೆ ನಂಬಿಕೆ ಇಲ್ಲ. ಅದನ್ನು ಹೇಳ್ತಿಲ್ಲ, ಬಿಜೆಪಿ ಹಾಕ್ಸ್ಕೊಂಡು ಹಾಕ್ತಾರೆ. ನಿನ್ನ ಮಗ ನೋಡೋಣ, ಇವ್ನು ಯಾರು ಓಟ್ ಹಾಕ್ತಾರೆ? ನಾನು ಹಿಂದೆನೂ ಹೇಳಿದ್ದೀನಿ, 5 ಚುನಾವಣೆಗಳನ್ನ ಸತತ ಸೋತಿರೋದು, corporation, MLC, MLA, MP, ಇನ್ನೆಷ್ಟು ಬಾಕಿ ಯಾವುದೂ ಇಲ್ಲ ನಮ್ಮಲ್ಲಿ. ಇನ್ನು ನೆಕ್ಸ್ಟ್ ಉಪರಾಷ್ಟ್ರಪತಿ ಚುನಾವಣೆ ಬರ್ತಿದ್ದೆ, ಬೇಕಾದ್ರೆ ಅಲ್ಲೊಂದ್ಸಾರಿ ನಿಂತ್ಕೊಂಡು ಸೋತ್ಬಿಡ್ಲಿ, ಅದೊಂದೇ ಬಾಕಿ ಇರೋದು ಅವನಿಗೆ. ಬೇರೆ ಮೇಲೆ ಅಪಾದನೆ ಮಾಡ್ಬೇಕಾದ್ರೆ ನಾನು ಫಸ್ಟ್ ಸರಿ ಇದ್ದೀನಾ, ನಾವು ಮಾಡ್ತಿರೋದು ಸರಿ ಇದೆಯಾ? ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಪರ್ಷಿಯನ್ ಆಡಳಿತ ಭಾಷೆ ಆಗುತ್ತೆ. ಪರ್ಷಿಯನ್ ಮೂಲ ಬಂದು ಇರಾನ್ ದೇಶದ್ದು. ಇವರಪ್ಪ ಇರಾನಿಂದ ಬರ್ತಾನೆ ಕುದುರೆ ತಗೊಂಡ ಹೈದರಾಲಿ. ಮೈಸೂರಿನಲ್ಲಿ ಪರ್ಷಿಯನ್ ಭಾಷೆನ ಆಡಳಿತ ಮಾಡಿದವರು ಕನ್ನಡ, ಇವರು ಕನ್ನಡನ ಇಷ್ಟೆಲ್ಲ ಹೊಗಳಾಡೋರು, ಕನ್ನಡನ ಆಡಳಿತ ಭಾಷೆ ಮಾಡಲೇ ಇಲ್ಲ ಟಿಪ್ಪು ಸುಲ್ತಾನ್, ಪರ್ಷಿಯನ್ನ ಆಡಳಿತ ಭಾಷೆ ಮಾಡ್ತಾನೆ. ಮೈಸೂರು ದಸರಾ, ಮಹಿಷ ದಸರಾ ಮಾಡಕ್ಕೆ ಹೊರಟಿದಾರಲ್ಲ ಅವ್ರೆಲ್ಲ ನೆನ್ನೆ ಮೊನ್ನೆ ಪ್ರೆಸ್ ಮಾಡಿದ್ದಾರೆ, ಮೈಸೂರನ್ನ ಯಾತಕ್ಕೆ ಇದು ಮಾಡಿದ್ರು, ಅವರು ಹೇಳಿದ್ದಾರೆ ಟಿಪ್ಪು ಸುಲ್ತಾನ್ದೇ ಇದು ಅಂತ. ಮೈಸೂರು ಹೆಸರನ್ನ ನಜರ್ಬಾದ್ ಅಂತ ಚೇಂಜ್ ಮಾಡ್ಲಿಕ್ಕೆ ಕೊಟ್ಟಿದ್ದೆ ಟಿಪ್ಪು ಸುಲ್ತಾನು. ಕಾರಣಾಂತರಗಳಿಂದ ಅದು ತಲೆ ಔಡ್ಡಲ್ಲಾಯ್ತು. ಅಷ್ಟೊತ್ತಿಗೆ ಸತ್ತು ಹೋಗ್ತಾನೆ, ಅಥವಾ ಬದುಕಿದ್ರೆ ಇಷ್ಟೊತ್ತಿಗೆ ಏನಾಗ್ತಿದ್ದ ಗೊತ್ತಿಲ್ಲ. ಈ ಥರ ಇತಿಹಾಸವನ್ನು ಕನ್ನಡದ ಮೇಲೆ ಮತ್ತು ಕನ್ನಡದರ ಮೇಲೆ ದೌರ್ಜನ್ಯವನ್ನು ಎಸಗಿದ ಟಿಪ್ಪುನ ಇವ್ರು ಯಾಕೆ ಹೊಗಳ್ತಾರೆ? ಟಿಪ್ಪುನ ಸೋಲದಂಥ ಓಬವ್ವನ ಹೆಸರು ಯಾಕೆ ಹೇಳಲ್ಲ? ಮದಕರಿ ನಾಯಕನ ಹೆಸರನ್ನ ಯಾಕೆ ಕೇಳಲ್ಲ? ಕೋಟೆ ಕಟ್ಟಿದಂಥ ಭೀಮನಾಯಕನ ಯಾಕೆ ಹೆಸರನ್ನ ಯಾಕೆ ಹೇಳಲ್ಲ? ಕೃಷ್ಣದೇವರಾಯನ ಹೆಸರನ್ನ ಯಾಕೆ ಹೇಳಲ್ಲ? ಇಡೀ ಕರ್ನಾಟಕದಾದ್ಯಂತ ಇವ್ರು ಬರೀ ಟಿಪ್ಪು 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 ಅಂತ ಹೇಳ್ಕೊಂಡು ಇನ್ಯಾರು ಕರ್ನಾಟಕದಲ್ಲಿ ರಾಜರೇ ಇಲ್ವಾ? ಇಮ್ಮಡಿ ಪುಲಿಕೇಶಿ ಇರಲಿಲ್ವಾ? ಉತ್ತರ ಭಾರತ ತನಕ ವಿಸ್ತರಣೆ ಮಾಡಿದ ನಮ್ಮ ಕನ್ನಡ ರಾಜ್ಯನ. ಬೀದಿ ಬಿಲ್ ಚಿನ್ನ ಬಲ್ಲಿ ಆಳ್ತಾನು ಕೃಷ್ಣದೇವರಾಯ. ಆ ಥರದ ಒಂದು ಸಾಧನೆ ಟಿಪ್ಪು ಸುಲ್ತಾನ್ ಅಂತ ಹೇಳಿ ಇವರು ಏತಕ್ಕೆ ಇವ್ರು ಮಾಡ್ತಾ ಇದ್ದಾರೆ? ಉದಾಹರಣೆ ತಗೊಳ್ಳಿ, ಮೈಸೂರು ಭಾಗದಲ್ಲಿ ಕೃಷ್ಣದ ನಮ್ಮ ಒಡೆಯರ್ಗಳಿದ್ದಿದ್ದರಿಂದ ನಾವು ಇವತ್ತು ಸಮೃದ್ಧಿಯಾಗಿದ್ದೀವಿ. ಅದೇ ನಿಜಾಮರು ಆಳದಂಥ ಗುಲ್ಬರ್ಗ, ನಿಜಾಮರ ನಂತರ ಇದೇ ಧರಮ್ ಸಿಂಗು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ, ಗುಲ್ಬರ್ಗ ಸ್ಥಿತಿ ಏನಾಗಿದೆ, ಮೈಸೂರು ಸ್ಥಿತಿ ಏನಾಗಿದೆ? ಉತ್ತರ ಕೊಡ್ತಾರೆ ಅವರು. ಈ ರೀತಿ ಬೇಕಾಬಿಟ್ಟಿ ಮಾತಾಡೋದನ್ನು ಬಿಟ್ಟು ಮೈಸೂರು ಜನರಿಗೆ ಮಹಾದೇವಪ್ಪ, ಯತೀಂದ್ರ, ಲಕ್ಷ್ಮಣರಿಗಿಂತ ಅತಿ ಹೆಚ್ಚು ಹಿಸ್ಟ್ರಿ ಚೆನ್ನಾಗಿ ಗೊತ್ತಿದೆ. ಮೈಸೂರಿನಲ್ಲೇ ಇವ್ರ ಥರ ಜೀವನೋಪಾಯಕ್ಕೆ ಮೈಸೂರಿಗೆ ಬಂದವರಲ್ಲ ನಾವೆಲ್ಲ. ಮೈಸೂರಿನಲ್ಲೇ ಹುಟ್ಟಿ ಬೆಳೆದವರು, ಮೈಸೂರನ್ನ ಪ್ರೀತಿಸ್ತೀವಿ, ಮೈಸೂರನ್ನ ಕಟ್ಟಿದ್ದೀವಿ, ಬೆಳೆಸಿದ್ದೀವಿ, ಉಳಿಸ್ಕೋತೀವಿ. ಇವ್ರ ರೀತಿ ಹಾಳು ಮಾಡಲಿಕ್ಕೆ ಬಂದಿಲ್ಲ. ಮೈಸೂರು ಜನರನ್ನ ಇತಿಹಾಸವನ್ನು ತಿರ್ಚಲಿಕ್ಕೆ ಬಿಟ್ಟರೆ ನಿಮಗೆ ಮುಂದೆ ಕಾದಿದೆ ಮಾರಿ ಹಬ್ಬ. ಇದನ್ನು ಎಚ್ಚರಿಸಲಿಕ್ಕೆ ಈ ಮೂಲಕ ನಿಮ್ಮ ಮುನಿ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.